Hi viewers, welcome back to our YouTube channel Vedya vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀನಿ ಅನ್ಕೋತೀನಿ. ಸೊ ಮಾಮೂಲಿ ಡೈಲಿ ವ್ಲಾಗ್ ಆಗಿರುತ್ತೆ. ಸೊ ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಳಗ್ಗೆನೆಲ್ಲ ಸ್ವಲ್ಪ ಫ್ರಿಜ್ಜು ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಎತ್ತಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು. ಸೊ ತುಂಬ ದಿವಸ ಆಗಿತ್ತು ಎಲ್ಲ ಕ್ಲೀನ್ ಮಾಡಿ. ಹಂಗಾಗಿ ಮತ್ತು ಇನ್ನೊಂದೇನು ಅಂತಂದರೆ, ನಾನ್ ವೆಜ್ ಇಟ್ಬಿಟ್ರೆ ತುಂಬಾ ಬೇಗ ಸ್ಮೆಲ್ ಬರುತ್ತೆ ಫ್ರಿಜ್ಜು. ಸೊ 2 ಡೇಸ್ ಮೇಲೆ ಏನೇ ಇದ್ದರೂ ಈ ಒಂದು ಸೀಸನಲ್ಲಿ, ಸಮ್ಮರಲ್ಲಂತೂ ಇನ್ನೂ ತುಂಬ ಬೇಗ ಬರುತ್ತೆ. ಸೊ ಹಂಗಾಗಿ ನೋಡಿಕೊಂಡು ನೀವೇನಾದರೂ ನಾನ್ ವೆಜ್ ಇಡ್ತೀರಾ ಅಂತಂದರೆ ಒಂದಿಷ್ಟು ಗ್ಯಾಪಲ್ಲಿ ನೀವು ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. 2 ಡೇಸ್ ಮೇಲೆ ಆ ಥರ ಎಲ್ಲ ಇಡೋದಕ್ಕೆ ಹೋಗಬೇಡ್ರಿ. ನಂತರ ಎಲ್ಲ ಯಾವ ಥರ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಅಂತ ನಾನೀಗ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಎಷ್ಟೇ ನಾವು ನೀಟಾಗಿ ಇಟ್ಕೊಂಡ್ರೂ ಒಂದು ಟೂ ಡೇಸ್ ಆದಮೇಲೆ ಮತ್ತೆಲ್ಲ ಮಾಮೂಲಿ ಆಗೋಗ್ಬಿಡುತ್ತೆ. ಆರ್ಗನೈಸ್ ಒಂದು ಬಾಕ್ಸ್ ಬುಕ್ ಮಾಡಿದ್ದೆ, ಬಟ್ ಅದು ಇನ್ನೂ ಬರಲಿಲ್ಲ. ಸೊ ಎಲ್ಲ ಹಂಗೆ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ. ಸೊ ಇನ್ನೂ ಯಾರ್ಯಾರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತು ನಾನು ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಕ್ಕೆ ಮುಂಚೆ ಒಂದು ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಸೊ ನಾವು ಒಂದೊಂದು ಸತಿ ಏನಾಗ್ಬಿಡುತ್ತೆ ಅಂದರೆ, ಬೆಳಗ್ಗೆ ಹೊತ್ತು ಎಷ್ಟೊಂದು ಕಾನ್ಫಿಡೆಂಟಾಗಿ ಎದ್ದೊಳ್ತೀವಿ, ಇವತ್ತೆಲ್ಲ ಸ್ವಲ್ಪ ಕೆಲಸ ಬೇಗ ಮುಗಿಸ್ಬೇಕು, ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಆಗೋದೇ ಇಲ್ಲ. ಅದು ಕಾರಣ ಏನು ಅಂತಂದರೆ ನಮ್ಮ ಲೇಸಿನೆಸ್ಸು. ಎಷ್ಟು ನಾವು ಕೆಲಸ ಮಾಡಬೇಕು ಅನ್ಕೋತೀವೋ ಅವತ್ತು ಕೆಲಸನೇ ಆಗೋದಿಲ್ಲ. ಬಟ್ ಏನೋ ಒಂದು ಕಾಮನ್ನಾಗಿ ಏನು ಪ್ಲ್ಯಾನ್ ಇಲ್ದೇ ಎದ್ದೊಳ್ತೀವಿ, ಬಟ್ ಅವತ್ತು ತುಂಬಾ ಕೆಲಸ ಮಾಡಿರ್ತೀವಿ. ಸೊ ಇದಕ್ಕೇನು ಕಾರಣ ಅಂತಲೇ ನಮ್ಮ ಒಂದು ಲೇಸಿನೆಸ್ ಅಂತಲೇ ಹೇಳ್ಬೋದು. ಸೊ ಅದು ಮಾಡಬೇಕು ಇದು ಮಾಡಬೇಕು ಅಂತ ಎದ್ದೊಳ್ತೀವಿ, ಬಟ್ ಅವತ್ತೇನು ಕೆಲಸನೇ ಆಗಿರಲ್ಲ. ಸೊ ಏನೋ ಪ್ಲ್ಯಾನ್ ಇಲ್ದೇ ಎದ್ದೊಳ್ತೀವಲ್ಲ, ಅವತ್ತೊಂದು ಕೆಲಸ ಆಗಿರುತ್ತೆ. ಸೊ ನನಗಂತೂ ಈ ಥರ ಒಂದು ಸುಮಾರು ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ಹಂಗೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ.
ನಾನಿವತ್ತು ನಿಮ್ಮ ಜೊತೆ ಒಂದು ಮೊಟ್ಟೆ ಪಪ್ಸ್ ಹೇಗೆ ಮಾಡೋದು ಅನ್ನೋ ಒಂದು ರೆಸಿಪಿನ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸಿಂಪಲಾಗಿ ನಾವು ಬೇಕ್ರಿಲಾದರೆ ಯಾವಾಗಲಾದರೂ ತಿಂತಾ ಇರ್ತೀವಿ ಔಟ್ಸೈಡ್ ಹೋದಾಗ, ಬಟ್ ಮನೇಲೇ ಯಾವ ಥರ ಮಾಡ್ಕೊಳ್ಳೋದು ಸಿಂಪಲಾಗಿ ತೋರಿಸ್ತಾ ಇದ್ದೀನಿ. ನಾನು ಕೂಡ ಇದು ಫಸ್ಟ್ ಟೈಮ್, ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟು ಆಪ್ಷನಲ್ಲು. ನನಗೆ ಗೋಧಿ ಹಿಟ್ಟು ಯಾಕೆ ಆಪ್ಷನಲ್ ತೊಗೊಂಡೆ ಅಂತಂದರೆ, ಮೈದಾ ಹಿಟ್ಟಿಗೆ ಹೋಲಿಸ್ಕೊಂಡ್ರೆ ತುಂಬ ಬೇಗ ಜೀರ್ಣ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಮೈದಾ ಹಿಟ್ಟು ಸ್ಕಿಪ್ ಮಾಡಿಕೊಂಡೆ. ಹಂಗಾಗಿ ಗೋಧಿ ಹಿಟ್ಟು ಮಾಮೂಲಿ ಚಪಾತಿ ಹಿಟ್ಟಿಗೆ ಯಾವ ಥರ ಕಲಸಿಸ್ಕೊತೀವಿ ಕನ್ಸಿಸ್ಟೆನ್ಸಿ ಆ ಥರನೇ ನಾನು ಕಲಸಿಟ್ಕೊಂಡಿದ್ದೀನಿ. ಕಲಸಿಟ್ಕೊಂಡು ನೀವು ಒಂದು ಹಾಫ್ ಆನ್ ಅವರ್ ಇಲ್ಲ ಮುಕ್ಕಾಲು ಅವರ್ ಬಿಟ್ಟರು ಸಾಕು. ನಂತರ ಈರುಳ್ಳಿ ತೊಗೋತಾ ಇದ್ದೀನಿ. ಸೊ ಜಾಸ್ತಿ ಸ್ಟಫಿಂಗ್ ಎಲ್ಲ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನಿಲ್ಲ ಇಂಗ್ರೀಡಿಯೆಂಟ್ಸು, ಜಸ್ಟ್ ಸ್ಪೈಸಸ್ಸು ಮತ್ತು ನಾನು ಆನಿಯನ್ನ ತೊಗೊಂಡಿದ್ದೀನಿ. ಒಂದು ಎರಡು ಈರುಳ್ಳಿ ಸಾಕು. ಸೊ ಈ ಥರ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡು ನಂತರ ಒಂದು ಬಾಣಲೆ ಇಟ್ಕೊಂಡಿದ್ದೆ. ಅದಕ್ಕೆ ಒಂದು 4-5 ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಂಡು, ಮಾಮೂಲಿ ನಂದು ಇದು ಫಸ್ಟ್ ಟೈಮ್ ಮಾಡಿದ್ದೆ, ಬಟ್ ಚೆನ್ನಾಗಿರುತ್ತೋ ಇಲ್ವೋ ಅಂತಲೇ ಇತ್ತು. ಕಂಪ್ಲೀಟಾಗಿ ಚೆನ್ನಾಗಿ ಬಂತು, ಒಂದು ಸ್ಪೈಸಸ್ ಆಗಿ ಕ್ರಂಚಿಯಾಗಿ. ಸೊ ಹಂಗೆ ವೀಡಿಯೋ ಮಾಡ್ಕೊಂಡಿದ್ದೆ, ನೋಡೋಣ ಚೆನ್ನಾಗಿ ಬಂದರೆ ಅಪ್ಲೋಡ್ ಮಾಡೋಣ, ಇಲ್ಲ ಅಂತಂದರೆ ಸ್ಕಿಪ್ ಮಾಡೋಣ ಅಂತ ಹೇಳ್ಬಿಟ್ಟು ಇವಾಗ ಆನಿಯನ್ ಹಾಕ್ಕೊಂಡು ನಾನು ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಹೋಲ್ ಸ್ಪೈಸಸ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಏನು ಗರಂ ಮಸಾಲ, ಚಿಕನ್ ಮಸಾಲ, ಮತ್ತು ಒಂದು ಸ್ವಲ್ಪ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಎಲ್ಲ, ಉಪ್ಪು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಸ್ಪೈಸಸ್ ಹಾಕ್ಬಿಟ್ರೆ ಚೆನ್ನಾಗಿರಲ್ಲ. ನಂತರ ನಾನಿಲ್ಲಿ ಅರಿಶಿನವನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಬೇಕಾಗುತ್ತೆ. ತೀರಾ ತೆಳ್ಳಗೆ ಮಾಡ್ಕೊಂಬಿಡಿ, ಚೆನ್ನಾಗಿರಲ್ಲ.
ಒಂದು ಸ್ವಲ್ಪ ತಿಕ್ಕಾಗೆ ಇರಲಿ. ನಂತರ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ನಾವು ರೆಡಿ ಮಾಡ್ಕೊಬೇಕಾಗುತ್ತೆ. ಸ್ಟಫಿಂಗ್ ಅನ್ನೋದು ಬೇಗ ಆಗುತ್ತೆ, ಈಸಿ. ಮತ್ತು ಈಗ ನಾನೇನು ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ನಲ್ಲ ಅದಕ್ಕೆ ನಂತರ ಮೊಟ್ಟೆ ನಾನು ಬೇಯಿಸಿ ಎತ್ತಿಟ್ಕೊಂಡಿದ್ದೆ. ಅದು ಮಾಮೂಲಿಯಾಗಿ ಮೊಟ್ಟೆ ಬೇಯಿಸಿಟ್ಕೊಂಡು ಮೊಟ್ಟೆ ಬೇಯುವಾಗ ಒಂದು ಈರುಳ್ಳಿ ಸಿಪ್ಪೆ ಹಾಕ್ಬಿಟ್ರೆ ಸಾಕು, ನೀಟಾಗಿ ಬೇಗನೆ ಬೇಯುತ್ತೆ. ಮಾತ್ರ ಆ ಸಿಪ್ಪೆ ಒಂದೇನಿರುತ್ತೆ ಅದು ಒಡೆಯೋದಿಲ್ಲ ಮೊಟ್ಟೆನಲ್ಲಿ ಬೇಯಬೇಕಾದ್ರೆ. ನಂತರ ಈಗ ಚಪಾತಿನೆಲ್ಲ ಒತ್ಕೋತಾ ಇದ್ದೀನಿ. ಸೊ ಒಮ್ಮೆ ಟ್ರೈ ಮಾಡಿ ಸ್ನ್ಯಾಕ್ಸ್ಗೆ ಹೇಗಿತ್ತು ಅಂತ ನೀವು ಕೂಡ ಕಮೆಂಟ್ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇದನ್ನು ಇವಾಗ ಗೋಧಿ ಹಿಟ್ಟು ಚಪಾತಿ ಹಿಟ್ಟಿಗೆ ಹೊಸ್ಕೋತೀವಿ. ಆ ಥರ ನಾನೀಗ 5 ಹೊಸ್ಕೊಂಬಿಡ್ತೀನಿ. ಈ ಥರ ತುಂಬ ಅಗಲ ಬೇಡ, ಮೀಡಿಯ ಚಿಕ್ಕದಾಗಿ ಒತ್ಕೊಬಿಟ್ಟು ನಾನಿಲ್ಲಿ ಬಂದ್ಬಿಟ್ಟು 5 ಲೇಯರ್ ತೊಗೊಂಡೋಗ್ತಾ ಇದ್ದೀನಿ. ನೀವು ಬೇಕಿದ್ದಿದ್ರೆ 3 ಲೇಯರ್ ಕೂಡ ತೊಗೊಬೋದು, ಸಾಕು ಅನಿಸುತ್ತೆ 5 ಲೇಯರು. ಯಾಕಂತಂದರೆ ಜೀರ್ಣ ಆಗುತ್ತೆ ಗೋಧಿ ಹಿಟ್ಟು, ಮೈದಾ ಹಿಟ್ಟಾದರೆ ಬೇಗ ಬೇಯಲ್ಲ ಮತ್ತು ಜೀರ್ಣ ಆಗೋದಿಲ್ಲ. ಇದಾದರೆ ಚೆನ್ನಾಗಿ ಕ್ರಂಚಿಯಾಗಿತ್ತು ಮತ್ತು ಬೇಗ ಬಾಯ್ಲ್ ಆಗುತ್ತೆ ಎಣ್ಣೆಯಲ್ಲಿ. ಆ ಮೈದಾ ಆ ಥರ ಅಲ್ಲ, ತುಂಬಾ ಟೈಮ್ ತೊಗೊಳುತ್ತೆ ಮತ್ತು ತುಂಬ ಆಯಿಲ್ ಈ ಅಬ್ಸರ್ವ್ ಮಾಡುತ್ತೆ, ಗೋಧಿ ಹಿಟ್ಟಾಗಲ್ಲ. ನಂತರ ಒಂದ್ರ ಮೇಲೆ ಒಂದು ಹಾಕ್ಕೋಬೇಕು. ಚಪಾತಿ ಹಿಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಮತ್ತು ಹಸಿಟ್ಟು, ಚಪಾತಿ ಹಿಟ್ಟು ಸ್ವಲ್ಪ ಅದ್ರ ಮೇಲೆ ಎಣ್ಣೆ ಮತ್ತು ಅದ್ರ ಮೇಲೆ ಹಸಿಟ್ಟು ಹಾಕ್ಕೊಂಡು ಈ ಥರ ನಾನು 5 ಲೇಯರ್ ತೊಗೊಂಡು ಹೊಸ್ಕೋತಾ ಇದ್ದೀನಿ. ಈಗ ನಿಮಗೆ ಶೆಲ್ಫ್ ಇತ್ತು ಅಂದರೆ ಇನ್ನೂ ಬೆಟರಾಗಿ ನೀವು ಹೊಸ್ಕೊಬೋದು. ಬಟ್ ಶೆಲ್ಫ್ ಇಲ್ಲ ಅಂತ ಅಂದ್ಬಿಟ್ಟು ನಾನು ಚಪಾತಿ ಮಣೆ ಏನಿತ್ತು ಅದ್ರ ಮೇಲೇ ಹೊತ್ಕೋತಾ ಇದ್ದೀನಿ. ತುಂಬ ಬೇಗ ಕೂಡ ಮಾಡ್ಕೊಬೋದು, ಕ್ವಿಕ್ಕಾಗಿ ಮೊಟ್ಟೆ ಬೇಯಿಸಿಟ್ಕೊಂಬಿಟ್ರೆ ಮತ್ತು ಹಸಿಟ್ಟು ನೀವು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಆರಾಮಾಗಿ ಓಡಾಡ್ಕೊಂಡೇ ಮಾಡ್ಬೋದು. ಸೊ ಮೊಟ್ಟೆ ಪಪ್ಸ್ ಚೆನ್ನಾಗಿ ಬರುತ್ತೆ ಇಲ್ವ ಅಂತ ಅಂದ್ಕೊಂಡಿದ್ದೆ. ಮತ್ತು ಇನ್ನೊಂದೇನು ಅಂತಂದರೆ ಓವನ್ ಏನು ಅಂತಂದರೆ ಮೇಲೆಲ್ಲ ಕ್ರಂಚಿ ಆಗಿರುತ್ತೆ, ಇನ್ಸೈಡೆಲ್ಲ ಒಂದು ಸ್ವಲ್ಪ ಮೆತ್ತಗಿರುತ್ತೆ. ಅದು ಈ ಥರ ಇದರಲ್ಲಲ್ಲ, ಆಯಿಲಲ್ಲಿ ಬಾಯ್ಲ್ ಮಾಡಿದ್ರೆ ಆ ಥರ ಅಲ್ಲ, ಫುಲ್ಲು ಕ್ರಂಚಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನಂತರ ಈಗ ನಾನು ಹೊಸ್ಕೊಂಡು ಅದನ್ನು ಈ ಥರ ಸ್ಟೆಪ್ ಬಾಕ್ಸ್ ಟೈಪಲ್ಲೇ ನಾನೀಗ ಕಟ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಥರ ನಾನಿಲ್ಲೊಂದು 5ರಿಂದ 6 ಮೊಟ್ಟೆ ಪಪ್ಸು, ಯಾಕಂದರೆ ಸ್ಟಾರ್ಟಿಂಗಲ್ಲೂ ಚೆನ್ನಾಗಿ ಬರುತ್ತೆ ಇಲ್ವ ಅಂತಲೇ ನಾನು ಕಮ್ಮಿ ಮಾಡಿಕೊಂಡೆ. ಸೊ ಹಂಗಾಗಿ 4-5 ಟ್ರೈ ಮಾಡೋಣ, ಇನ್ನೊಂದು ಸತಿ ಯಾವಾಗಾದರೂ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು 5ರಿಂದ 6 ಆಗಷ್ಟು ಮಾತ್ರ ನಾನು ಚಿಕ್ಕದಾಗಿ ಹಿಟ್ಟು ಕಲಿಸ್ಕೊಂಡು ಮತ್ತು ಸ್ಟಫಿಂಗ್ ಕೂಡ ರೆಡಿ ಮಾಡಿ ಇಟ್ಕೊಂಡು. ಶೆಲ್ಫಲ್ಲಿ ಏನಾದರೂ ಒತ್ಕೊಂಡ್ರೆ ಬೇಗ ಆಗೋಗ್ಬಿಡುತ್ತೆ ಕ್ವಿಕ್ಕಾಗಿ. ಒಂದೇ ಸತಿ ನಾವು ಬೇಕಾಗಿರೋ ಅಂಥ ಒಂದು 5-6 ಇಲ್ಲ 7-8 ಒಂದೇ ಸತಿ ನಾವು ಸ್ಟಫಿಂಗ್ಗೆ ರೆಡಿ ಮಾಡ್ಕೊಬೋದು. ನಂತರ ಈಗ ಹಿಟ್ಟಿಗೆ ಒಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದನ್ನೆಲ್ಲ ನೀಟಾಗಿ ಎಲ್ಲ ಸವರ್ಕೊಬೇಕಾಗತ್ತೆ ನೀಟಾಗಿ. ನಂತರ ಅದಕ್ಕೆ ಸ್ಟಫಿಂಗು ಅಷ್ಟೇ ಜಾಸ್ತಿ ಬೇಡ, ಒಂದು ಸ್ವಲ್ಪ. ಯಾಕೆ ಅಂತಂದರೆ ಒಂದು ಮೊಟ್ಟೆ ಫುಲ್ಲು ನಾನು ಮೊಟ್ಟೆ ಪಪ್ಸಿಗೆ ಫುಲ್ಲು ಮೊಟ್ಟೆ ಹಾಕೋಂಗಿದ್ರೆ ಸ್ಟಫಿಂಗ್ ಜಾಸ್ತಿ ಯೂಸ್ ಮಾಡ್ಬೋದು. ನಾನು ಅರ್ಧ ಅರ್ಧ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಹಂಗಾಗಿ ಸ್ಟಫಿಂಗು ಕೂಡ ಕಮ್ಮಿ ಹಾಕ್ಕೊಂಡಿದ್ದೀನಿ. ಮತ್ತು ಆದಷ್ಟು ಚಪಾತಿ ಹಿಟ್ಟು ಒಂದು ಸ್ವಲ್ಪ ತೆಳ್ಳಗೆ ಒತ್ಕೊಳ್ಳಿ, ಜಾಸ್ತಿ ಮಂದ ಇದ್ದರೂ ಕೂಡ ಬೇಗ ಬೇಯೋದಿಲ್ಲ. ಹಂಗಾಗಿ ನಂತರ ಇದೇ ಥರ ನಾನು 5ರಿಂದ 6 ಮೊಟ್ಟೆ ಆಗ್ಬೋದು. ಅದನ್ನು ನಾನೀಗ ಯಾವ ಥರ ಅಂತ ನಾನು ರೆಡಿ ಮಾಡಿ ಇಟ್ಕೊಂಡಿರೋದು ತೋರಿಸ್ತಾ ಇದ್ದೀನಿ. ಸೊ ಕವರ್ ಮಾಡಬೇಕಾದ್ರೂ ಅಷ್ಟೇ ನೀಟಾಗಿ ಫುಲ್ಲು ಕವರ್ ಮಾಡಿ ಎಣ್ಣೆಗೆ ಹಾಕಿದ್ಮೇಲೆ ಎಲ್ಲ ಬಿಟ್ಕೊಳ್ಳೋ ಚಾನ್ಸಸ್ ಇರುತ್ತೆ ಸ್ಟಫಿಂಗೆಲ್ಲ.
ನೋಡ್ತಾ ಇರ್ಬೋದು, ಹಂಗೆ ಅದು ಸ್ಟಫಿಂಗ್ದೆಲ್ಲ ಆಗಲೇ ಔಟ್ಸೈಡ್ ಬಂದೈತೆ. ಹಂಗಾಗಿ ಇದನ್ನೆಲ್ಲ ನಾನೀಗ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಒಂದು 10 ಮಿನಿಟ್ಸ್ ಹಾಕಿದ್ದು ಬಾಯ್ಲ್ ಆಗೋದಕ್ಕೆ ಜಾಸ್ತಿ ಟೈಮ್ ತೊಗೊಳಲ್ಲ. ಯಾಕೆ ಜಾಸ್ತಿ ನಾವು ಮಂದಗೆ ಒತ್ಕೊಂಬಿಟ್ರೆ ಚಪಾತಿಗಿನ್ನ ತುಂಬ ಟೈಮ್ ತೊಗೊಳೋದು ಬೇಯಕ್ಕೆ. ನಾನು ತೆಳ್ಳಗೆ ಒತ್ಕೊಂಡಿದ್ದೆ, ಹಂಗಾಗಿ ಬೇಗ ಬಾಯ್ಲ್ ಆಯಿತು. ಏನಿಲ್ಲ ಅಂದ್ರೂ ಒಂದು 10 ಮಿನಿಟ್ಸ್ ಅಷ್ಟೇ. ಸೊ ಫೈನಲಾಗಿ ಬೇಯಿಸ್ಕೊಂಡು ನಾನೀಗ ತೋರಿಸ್ತಾ ಇದ್ದೀನಿ ಯಾವ ಥರ ಬಂತು ಅಂತ ಹೇಳ್ಬಿಟ್ಟು. ಸೊ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನೀವು ಕೂಡ ಕಮೆಂಟ್ ಮಾಡಿ. ನನ್ನ ವ್ಲಾಗ್ಸ್ ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮತ್ತು ಶೇರ್ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಸೊ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಿರಿ. Thanks for watching.